ಹಲೋ ಎಲ್ರಿಗೂ ನಮಸ್ಕಾರ, ಇನ್ನೊಂದು ವೀಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಮತ್ತೆ ಇವತ್ತು ಇನ್ನು ಹೊಸ ವೀಡಿಯೋಗೆ ಸ್ವಾಗತ. ಸೊ ಇವತ್ತು ನಮ್ಮ ಹತ್ರ ಇರೋ ಗಾಡಿ ಬಂದ್ಬಿಟ್ಟು ಅಪ್ರಿಲಿಯಾ ಗುರು, Aprilia R S four five seven. So the beauty the beauty is here. So ಕೊನೆಗೂ ಈ ಗಾಡಿ ಸಿಕ್ಕಿದೆ. ಸೊ ಓನರ್ ಬಂದ್ಬಿಟ್ಟು ಇವರೇ. ಸೊ ಗಾಡಿ ಬಂದು ನೋಡ್ತಿರ್ಬೋದು ಹೆಂಗಿದೆ ಲುಕ್ಸು ಅಂತೆಲ್ಲ. ಸೊ ಒಂದು ಫುಲ್ಲು ವಾಕ್ ಅರೌಂಡ್ ಕೊಟ್ಬಿಡ್ತೀನಿ, ಮತ್ತು ಓಡಿಸ್ತಾ ಹಂಗೆ ಡೀಟೇಲ್ಸ್ ಹೇಳ್ತಾ ಹೋಗ್ತೀನಿ. ಸೊ ಜಾಸ್ತಿ ಡೀಟೇಲಾಗಿ ಎಲ್ಲ ಹೇಳೋಕೆ ಹೋಗಲ್ಲ, ಗೊತ್ತಲ್ಲ ನಾನೆಲ್ಲ ವೀಡಿಯೋದಲ್ಲಿ ಅದೇ ಹೇಳೋದು. ಸೊ ಬನ್ನಿ ಟಿ ಎಫ್ ಟಿ ಡಿಸ್ಪ್ಲೇ ತೋರಿಸ್ತೀನಿ ಫಸ್ಟು. ಅಪ್ರಿಲಿಯಾ ಬಿ ಆರ್ ರೇಸರ್ ಸಕ್ಕತ್ತಾಗಿದೆ. ಸೊ ಬನ್ನಿ ಕಂಫರ್ಟಬಲ್ ನೋಡೋಣ, ಕಂಫರ್ಟಬಲ್ ಆಗಿದೆಯಾ ಇಲ್ವಾ ಅಂತ. ಸೊ ಇದರಲ್ಲಿ ಮೂರು ಮೂರು ಮೂಡ್ಸ್ ಬರುತ್ತೆ, ಮೋಡ್ಸು. ಸೊ ಇದರಲ್ಲಿ ಸ್ವಿಚ್ ಮಾಡ್ಕೋಬೋದು, ಸ್ಪೋರ್ಟ್ಸು, ಎಕೋ, ರೈನು. ಸೊ ಇವಾಗ ನಾವು ಎಕೋ ಮೂಡ್ಗೆ ಹಾಕ್ಕೊಂಡು ಫಸ್ಟು ತೋರಿಸೋಣ. ಸೊ ಅವಾಗ ಪವರ್ ಇನ್ಕ್ರೀಸ್ ಆಗುತ್ತೆ ಇಲ್ವ ಅಂತ ಗೊತ್ತಾಗುತ್ತೆ. ಸೊ ಗಾಡಿ ಬಂದು ಅಪ್ರಿಲಿಯಾ ಅವ್ರದ್ದು ಇವಾಗ ರೀಸೆಂಟಾಗಿ ಟೆನ್ ಮಂತ್ಸ್ ಬ್ಯಾಕ್ ಏನೋ ಲಾಂಚ್ ಆಗಿದ್ದು. ಸೊ ತುಂಬ ಕಡೆ ಶೋರೂಮಲ್ಲಿ ಕೇಳಿದೆ, ಕೊಡೋದಿಲ್ಲ. ಸೊ ಯಾಕೆ ಅಂದರೆ ಅಷ್ಟು ನೇಮು ಫೇಮ್ ಇರೋರಿಗೆ ಮಾತ್ರ ಶೋರೂಮಲ್ಲಿ ಕೊಡೋದು, ನೇಮು ಫೇಮು ಮಾಡ್ಕೊಳ್ಳೋರ್ಗೆ ಕೊಡೋಲ್ಲ. ಸೊ ಬನ್ನಿ, ಸೊ ಒಂದು ಸತಿ ಇದ್ರದ್ದು ನಿಮಗೆ ಸೌಂಡ್ ಕೇಳಿಸ್ತೀನಿ, ಸೌಂಡ್ ಕೇಳಿಸ್ಕೊಳ್ಳಿ ಹೆಂಗಿದೆ ಅಂತ. ಸೊ ನ್ಯೂಟ್ರಲಲ್ಲಿದೆ. ಸೊ ಇಲ್ಲಿ ಗೇರ್ ಇಂಡಿಕೇಟರ್ ಇರುತ್ತೆ. ಯಾವುದೋ ಒಂದು ದೊಡ್ಡ ಗಾಡಿ ಸೌಂಡ್ ಬಂದಂಗೆ ಬರುತ್ತೆ ಗುರು, ಸೊ ನೋಡ್ತಿರ್ಬೋದು ನೀವು, ಯಾವುದೋ ಒಂದು ದೊಡ್ಡ ಗಾಡಿ ಸೌಂಡ್ ಬಂದಂಗೆ ಬರುತ್ತೆ. ಸಖತ್ತಾಗಿದೆ ಸೌಂಡು. ಒಂದು ಸತಿ ಕೇಳಿಸ್ತೀನಿ, ಫುಲ್ ಕೇಳಿಸ್ಕೊಳ್ಳಿ ಥ್ರಾಟಲ್ ಕೊಟ್ಬಿಟ್ಟು. ಸೊ ಬನ್ನಿ ಒಂದು ರೈಡ್ ಹೋಗ್ತಾ ಹಂಗೆ ಹೇಳ್ತೀನಿ ಹೆಂಗಿದೆ ಏನು ಗಾಡಿ ಅಂತೆಲ್ಲ. ಹಿಂದೆಗಡೆ ಎಮ್ ಅಂತ ಕೊಟ್ಟಿದ್ದಾರೆ, ಅದು ಒಳ್ಳೆ ಬ್ಯಾಟ್ಮ್ಯಾನ್ ಥರ ಇದೆ, ಬ್ಯಾಟ್ ಅನಿಮಲ್ ಬರುತ್ತಲ್ಲ, ಸೊ ಆ ಥರ ಇದೆ. ಒಂದು ಸತಿ ಓಡಿಸ್ತಾ ಹೇಗಿದೆ ಅಂತ ಹೇಳ್ತೀನಿ. ಸೊ ಆ್ಯಂಗಲ್ ಸರಿ ಇಲ್ಲ ಅಂದರೆ ಬೈಕ್ ಹೋಗ್ಬಿಡಿ ದಯವಿಟ್ಟು, ಯಾಕೆಂದರೆ ನಾನು ಫೋನಲ್ಲಿ ರೆಕಾರ್ಡ್ ಮಾಡೋದು. ಸಕ್ಕತ್ತಾಗಿದೆ ಗುರು. ಅದೇ ತಿರುಗಿಸ್ಬೇಕಾದ್ರೆ ಎಲ್ಲರೂ ಹೇಳ್ತಾರೆ ಗೊತ್ತಾ, ಇಲ್ಲೊಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಫು ಫುಲ್ ಟಚ್ ಆಗಿಬಿಡುತ್ತಲ್ಲ ಆ್ಯಕ್ಚುಲಿ. ಬ್ರೇಕಿಂಗ್ ಚೆನ್ನಾಗಿದೆ. ಸೊ ಪ್ರೀಲಾಟ್ ಸಸ್ಪೆನ್ಷನ್ ಕೊಡ್ತಾರೆ ಗಾಡೀಲಿ. ಸೊ ಪ್ರೀಲಾಟ್ ಸಸ್ಪೆನ್ಷನ್ ಬರುತ್ತೆ. ಮತ್ತು ಗಾಡಿ ಮಾತ್ರ ತುಂಬ ಹ್ಯೂಜ್ ಆಗಿದೆ ಗುರು, ಪವರು ಅಷ್ಟೇ ಸಕ್ಕತ್ತಾಗಿದೆ. ಸೊ ಇಲ್ಲಿ ಜಾಸ್ತಿ ನಾವು ಓಪನ್ ಆಗ ಓಪನ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಹಂಪ್ ಜಾಸ್ತಿ ಇದೆ ರೋಡಲ್ಲಿ. ಮತ್ತು ಮಿರರ್ಸು ಅಷ್ಟೇ. ಸೊ ಅಪ್ರಿಲಿಯಾ ಅವ್ರದ್ದು ಯಾವಾಗ್ಲೂ ಅಷ್ಟೇ ಇಂಜಿನ್ದು ರಿಫೈನ್ಮೆಂಟ್ ಸಕ್ಕತ್ತಾಗಿರುತ್ತೆ. ಇನ್ನೊಂದು ಆರ್ ಎಸ್ ಒನ್ ಸಿಕ್ಸ್ಟಿ ಅಂತ ಒಂದು ಮೊಪೆಡ್ ಗಾಡಿ ಬಿಟ್ಟಿದ್ರು, ಆ ಗಾಡಿನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಹಾರ್ಡ್ ಇದೆ ಗೇರು. ಸೊ ಕ್ವಿಕ್ ಶಿಫ್ಟರ್ ಎಲ್ಲ ಬರಲ್ಲ ಸ್ಟಾಕಲ್ಲಿ. ಸೊ ಕ್ವಿಕ್ ಶಿಫ್ಟರ್ ಬೇಕಂದರೆ ಅದನ್ನು ಆಫ್ಟರ್ ಮಾರ್ಕೆಟ್ ಹಾಕ್ಸ್ಕೋಬೇಕು ನೀವು.
ಫ್ರಂಟ್ ಬ್ರೇಕು ಸಕ್ಕತ್ತಾಗಿದೆ, ಕೇಳಂಗೇ ಇಲ್ಲ. ಫ್ರಂಟ್ ಬ್ರೇಕ್ ಮಸ್ತಾಗಿದೆ. ಸೊ ಆರ್ ಪಿ ಎಮ್ ಬಂದ್ಬಿಟ್ಟು ತರ್ಟೀನ್ ತೌಸಂಡ್ ಕಿಲೋಮೀಟರ್ಸ್ ಗಂಟ ಕೊಟ್ಟಿದ್ದಾರೆ. ಜಾಸ್ತಿ ಹೆಸಿಟೇಟ್ ಮಾಡ್ತಾ ಇಲ್ಲ, ನಾನು ತ್ರೀ ತರ್ಡ್ ಗೇರಲ್ಲಿದ್ದೆ. ಸೊ ಕೆಲವೊಂದು ಗಾಡಿಗಳು ಸ್ವಲ್ಪ ಹೆಸಿಟೇಟ್ ಮಾಡುತ್ತೆ ಹೋಗ್ಬೇಕಾದ್ರೆ. ಮತ್ತು ಕಂಫರ್ಟ್ ಇದೆ, ಹಿಂದೆಗಡೆ ಸ್ವಲ್ಪ ಪರ್ಸ್ನಾಲಿಟಿ ಇರೋರಿಗೆ ಆರಾಮಾಗಿ ಓಡಿಸ್ಬೋದು. ಪ್ಯಾರಲಲ್ ಟ್ವಿನ್ ಇಂಜಿನ್ ಇದೆ ಅನ್ಸುತ್ತೆ ಇದು ಫ್ರಂಟ್ ಸೈಡ್ಗೆ. ಸೊ ಅದಕ್ಕೋಸ್ಕರ ಇದು ಪವರ್ ಸ್ವಲ್ಪ ಡೆಲಿವರಿ ಚೆನ್ನಾಗಿ ಬರುತ್ತೆ. ಬನ್ನಿ ಇವಾಗ ಲೆಫ್ಟ್ ಹೋಗೋಣ, ತೋರಿಸ್ತೀನಿ ಮಿಕ್ಕಿದೆಲ್ಲ ಹೆಂಗೆ ಏನು ಅಂತೆಲ್ಲ. ಬ್ರೇಕಿಂಗ್ ಸೂಪರಾಗಿದೆ ಗುರು, no problem, braking no problem at all. ಅದೇ ಸ್ವಲ್ಪ ಟರ್ನಿಂಗ್ ರೇಡಿಯಸ್ಸು ಕಷ್ಟ ಆಗ್ಬೋದು. ಫೋನ್ ಗೀನ್ ಹಾರ್ಗಿರದೆ ಹೋದರೆ ಒಳ್ಳೇದು ಗುರು. ಸ್ಪೀಡಾಗಿ ಬೇರೆ ಹೋಗ್ತಾ ಇದ್ದೀನಿ, ಆರಾಮಾಗಿ ಪಿಕಪ್ ತೊಗೊಂಡ್ಬಿಟ್ಟಿದೆ ಗಾಡಿ, ಹೆಸಿಟೇಷನ್ನೇ ಇಲ್ಲ ಅದಕ್ಕೆ. ಸ್ಪೋರ್ಟ್ಸ್ ಥರ ಸ್ಪೋರ್ಟ್ಸ್ ಗಾಡೀಲಿ ಬಗ್ದಂಗೆ ಬಗ್ಬೇಕಲ್ಲ, ಸೊ ಅದೊಂದು ಫೀಲ್ ಚೆನ್ನಾಗಿದೆ ಆ್ಯಕ್ಚುಲಿ. ಕ್ಲೋಸ್ ಮಾಡ್ಕೋಬೋದು, ಚೆನ್ನಾಗಿದೆ. ಸೊ ಟ್ರಾಫಿಕಲ್ಲಿ ಓಡಿಸ್ಬೇಕಾದ್ರೆ ಇದನ್ನು ಕ್ಲೋಸ್ ಇದ್ದರೆ ಒಳ್ಳೇದು, ಅದೊಂದು ಚೆನ್ನಾಗಿದೆ. ಇನ್ ಸ್ಪೆಸಿಫಿಕೇಷನ್ಸ್ ಅಂತ ಹೋಗೋಣ ಅಂದರೆ four fifty seven engine, forty three N M torque ಇದ್ದರೆ ಅದೇ forty two N M P P S of power produce ಮಾಡುತ್ತೆ. ಸ್ವಲ್ಪ ಗೇರ್ ಶಿಫ್ಟಿಂಗ್ ಸ್ವಲ್ಪ ಹಾರ್ಡಿದೆ, ಟಕ್ಕಿನ್ ಆಗ್ಬೋದು ಚೆನ್ನಾಗೆ. ಮುಂದೆ ಈ ಶಿಫ್ಟ್ ಆನ್ ಹೋಗ್ಬಿಟ್ರೆ ಕ್ಲೀನಾಗಿ ಟಕ್ಕಿನ್ ಆಗ್ಬಿಟ್ಟು ಹೋಗ್ಬೋದು. ಸಕ್ಕತ್ತಾಗಿದೆಯಲ್ಲ ಗುರು ಪವರ್ ಇದು, ಎಳ್ದೆಳ್ದು ಬಿಸಾಕ್ಬಿಡುತ್ತೆ ಹಂಗೆ. ಆ ಗ್ರಂಜ್ ಒಂದು ಬರುತ್ತೆ ಇಂಜಿನ್ದು, ಆ ಗ್ರಂಜು ಸಕ್ಕತ್ತಾಗಿದೆ ಗಾಡಿ, ಆ ಇಂಜಿನ್ದು ಗ್ರಂಜು. ಮತ್ತು ತುಂಬ ಬೇಗ ಲೀನ್ ಆಗಿಬಿಡುತ್ತೆ. ಸೊ ಸ್ಪೋರ್ಟ್ಸ್ ಗಾಡಿ ಆಗಿರೋದ್ರಿಂದ ಸ್ವಲ್ಪ ಸೂಪರ್ ಸ್ಪೋರ್ಟ್ಸ್ ಥರ ಫೀಲ್ ಆಗುತ್ತೆ, ಮತ್ತು ಬೇಗ ಲೀನ್ ಆಗುತ್ತೆ ಗಾಡಿ. ಮಸ್ತಾಗಿದೆ ಫೀಲು. ನಾನು ಬರೀ ಜಾಸ್ತಿ ಡೀಟೇಲಾಗೆಲ್ಲ ಹೇಳೋಕ್ಕೋಗಲ್ಲ, ಸೊ ನಂದು ರೈಡ್ ಎಕ್ಸ್ಪೀರಿಯೆನ್ಸ್ ಹೆಂಗೆ ಅಂತ ಹೇಳ್ತೀನಿ. ಸೊ ಅದನ್ನ ನೋಡಿಕೊಂಡು ಯಾರು ತೊಗೊಳ್ಳೋರಿದ್ರೆ ತೊಗೊಬೋದು. ಎಕ್ಸ್ ಶೋರೂಮ್ ಬಂದು four lakhs fourteen thousand, on road ಬಂದು five lakhs twenty three thousand ಆಗುತ್ತಂತೆ. So ಆ ದುಡ್ಡಕ್ಕೆ ನೋಡಿದ್ರೆ ಪರವಾಗಿಲ್ಲ ಗುರು ಪವರ್. ಯಾಕೆಂದರೆ ಅಪ್ರಿಲಿಯಾ ಅವರು ಆಪ್ಷನ್ಸು, ಪವರ್ಸು, ಎಲೆಕ್ಟ್ರಾನಿಕ್ಸ್ ಎಲ್ಲ ಹಂಗೆ ಕೊಟ್ಟಿದ್ದಾರೆ. ಸೊ ಯಾವುದ್ರಲ್ಲೂ ಬೇಜಾರು ಮಾಡೋದಿಲ್ಲ. ಮತ್ತು ಸರ್ವೀಸ್ ಅಂತ ನೋಡಿದ್ರೆ ಫಸ್ಟ್ ಸರ್ವೀಸ್ ಇವರಿಗೆ ಫೈವ್ ತೌಸಂಡ್ ಏನೋ ಆಯ್ತಂತೆ. So second service six thousand ಕಿಲೋಮೀಟರ್ಸ್ಗಿದೆ. So ಅದೆಲ್ಲ ನಾವು ಚೆಕ್ ಮಾಡ್ತಾ ಬಂದ ಬಂದ್ರಿ ಬಂದ್ವಿ ಅಂತಂದರೆ it's okay, not bad, ಪರವಾಗಿಲ್ಲ. ಪವರ್ ಜೊತೆ ಅವ್ರ ಎಲೆಕ್ಟ್ರಾನಿಕ್ಸ್ನ ಹಂಗೆ ಕೊಟ್ಟಿರೋದ್ರಿಂದ ನೀವು ಆರಾಮಾಗಿ ಈ ಗಾಡಿಗೆ ಹೋಗ್ಬೋದು. ಮತ್ತು ಇದರಲ್ಲಿ ಅದೇ ಸ್ಪೋರ್ಟ್ಸ್ ಮೂಡ್ ಒಂದಿದೆ, ಬನ್ನಿ ಚೆಕ್ ಮಾಡೋಣ. ಇಲ್ಲೇ ಸೈಡಿಗೆ ಹಾಕ್ಬಿಟ್ಟು ಚೆಕ್ ಮಾಡ್ತೀನಿ. ಇದೇನು ಗುರು, ಎಕೋ ಮೂಡಲ್ಲಿದೆ. ಓ, ಇಲ್ಲಿ ಏನಂತ ತೋರಿಸ್ತಾ ಇರ್ಬೋದು ನಿಮಗೆ ಎ ಟಿ ಸಿ ಅಂತಂದರೆ. ಸೊ ಇಲ್ಲಿ ಎ ಟಿ ಸಿ ಅಂತ ಏನಿದೆ ಅಂದರೆ ಇದು ಅಪ್ರಿಲಿಯಾ ಟ್ರ್ಯಾಕ್ಷನ್ ಕಂಟ್ರೋಲ್ ಅಂತ. ಅದರಲ್ಲಿ ತ್ರೀ ಲೆವೆಲ್ಸ್ ಬರುತ್ತಂತೆ, one two three. So one being the lowest and three being the highest. So traction control wheel ಸ್ಪಿನ್ನ control ಮಾಡುತ್ತೆ. ಸೊ ಆ ಸ್ಪೀಡ್ ಕಂಟ್ರೋಲ್ನ ಅದು ಮಾಡುತ್ತೆ. ಸೊ ಬನ್ನಿ, rear A B S off on ಬತ್ತೈತಲ್ಲ, rear A B S on ಆಯಿತು. ಇಲ್ಲಿ ನೋಡ್ತಿರ್ಬೋದು ನಿಮ್ಗೆ ಆಪ್ಷನ್ಸ್ ಏನೇನು ಬರುತ್ತೆ ಅಂತ. Music app, app connection needed, phone connect ಆಗಿಲ್ಲ, ಅದು ಸೆಕೆಂಡ್ ಫಸ್ಟ್ ಸರ್ವಿಸ್ ಆದಮೇಲೆ ಯಾಕೋ ಕನೆಕ್ಟ್ ಆಗ್ತಿಲ್ಲ ಅಂತ ಓನರ್ ಹೇಳಿದ್ರು. ಅಂದರೆ ಇಲ್ಲಿ ಟ್ರಿಪ್ಪನ್ನು, ಮ್ಯಾಕ್ಸು, ಫ್ಯೂಲು. ಸೊ ಮ್ಯಾಕ್ಸಿಮಮ್ ಅದೇ ಒಂದು ಮೈಲೇಜ್ ಬಂದ್ಬಿಟ್ಟು ಒಂದು ಟ್ವೆಂಟಿ ಟು ಟ್ವೆಂಟಿ ತ್ರೀ ಬರುತ್ತಂತೆ ಸಿಟಿ ಮತ್ತು ಹೈವೇ ನೋಡಿದ್ರೆ. ಸೊ ಇನ್ನು ಈ ತೌಸಂಡ್ ನೈನ್ ಹಂಡ್ರೆಡ್ ಕಿಲೋಮೀಟರ್ಸ್ ಆದರೆ ಸೆಕೆಂಡ್ ಸರ್ವಿಸಿಗೆ ಬಿಡಬೇಕು. Rear A B S off ಅಂತ ಬರ್ತೈತಲ್ಲ, ಡಿಸೇ ರಿಯರ್ ಎಕೋ ಮೋಡು ಇಲ್ಲ. ಓ ಅಪ್ರಿಲಿಯಾ, ಓ ಸಿಂಗಲ್ ಕ್ಲಿಕ್ ಮಾಡಬೇಕು ಅಷ್ಟೇನಾ? ಬನ್ನಿ ಸ್ಪೋರ್ಟ್ಸ್ ಮೋಡಲ್ಲಿ ಯಾವ ಥರ ಪವರ್ ಫೀಲ್ ಆಗುತ್ತೆ ಜಾಸ್ತಿ ಅಂತ ನೋಡೋಣ. ಸೇಮ್ ಇದೆಯಾ, ಸ್ವಲ್ಪ ಡಿಫ್ರೆನ್ಸ್ ಇದೆಯಾ ಅಂತ ಚೆಕ್ ಮಾಡಿ ಹೇಳ್ತೀನಿ. ಪುಲ್ ಅಂತೂ ಇದೆ, ಪುಲ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಪುಲ್ ಇದೆ. ಬ್ರೇಕಿಂಗು ಚೆನ್ನಾಗಿದೆ. ಸೊ ಗಾಡಿಗೆ ಹೆಂಗೆ ಬೇಕು ಹಂಗೆ ಕೊಟ್ಟಿದ್ದಾರೆ braking. So owner review, ownership review ಬೇಕು ಅಂತಿರೋರಿಗೆಲ್ಲ ಓನರ್ಶಿಪ್ ರಿವ್ಯೂ ಬರುತ್ತೆ ಇವಾಗ. ಸೊ ಓನರ್ನ ಕೇಳಿ. ಸೊ ಟರ್ನಿಂಗ್ ಒಂದು ಪ್ರಾಬ್ಲಮ್ ಆಗುತ್ತೆ ಗುರು, ತಿರುಗ್ಸೋಕ್ಕಾಗಲ್ಲ ಅಷ್ಟು ಈಸಿಯಾಗಿ ತಿರುಗೋದೇ ಇಲ್ಲ ಗಾಡಿ. ಸೊ ಇದೊಂದು ಅಡ್ಡ ಬರೋದ್ರಿಂದ ಅದೊಂದು ಪ್ರಾಬ್ಲಮ್ ಆಗುತ್ತೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಸೊ ನಾನು ಬಂದಿರೋದು ಅದೇ ನಾಗರಬಾವಿ ಹತ್ರ. ಇವಾಗ ವಾಪಸ್ ಹೋಗ್ತೀನಿ, ಸ್ವಲ್ಪ ನಿಂತ್ಕೊಂಡು ಡೀಟೇಲ್ದಾಗಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮಗೇನಾದರೂ ಅದರಲ್ಲಿ ಚೇಂಜಸ್ ಬೇಕು ಅಂತಂದರೆ ನನಗೆ ಹೇಳಿ, ದಯವಿಟ್ಟು ಹೇಳಿ. ಫೀಲ್ ಅಂತೂ ಇದೆ ಗುರು. ಅಯ್ಯೋ, ನಾನು ಜಿ ಟಿ ಜಿ ಟಿ ಅಂತ ಇದ್ದೆ, ಎಲ್ಲಪ್ಪ ಜಿ ಟಿ, ಏನೂ ಇಲ್ಲ ಜಿ ಟಿ.
ಕಿತ್ಕೊಂಡು ಹೋಗ್ಬಿಡುತ್ತೆ. ಪ್ರೈಸು ಹಂಗೆ ಇದೆ, ಬಟ್ ಕಂಪ್ಯಾರಿಟಿವ್ಲಿ ಅದು six fifty C C, four hundred C C G ಟಿನ smoke ಮಾಡಿಬಿಡುತ್ತೆ ಗಾಡಿ ಆರಾಮಾಗಿ. ಹೈವೇಲಾದರೂ ಆಗಲಿ, ಸ್ಟಾರ್ಟಿಂಗಲ್ಲಾದರೂ ಆಗಲಿ, second gear is enough to beat G T. G T boys ಬೇಜಾರು ಮಾಡ್ಕೊಬೇಡಿ, ನಾನು ಜಿ ಟಿ ಬಾಯೇ, ಬಟ್ ಇದೇ ಸ್ಯಾಡ್ ಟ್ರೂತು, ಏನು ಮಾಡೋಕ್ಕಾಗಲ್ಲ. ನಂಗೆ ಗೊತ್ತದು ಕೆಫೆ ರೇಸರು ಸ್ಪೋರ್ಟ್ಸ್ದು ಗಾಡಿನ ಕಂಪೇರ್ ಮಾಡ್ತಿಲ್ಲೋ ಎಂತನೋ ನೀನು ಅಂತ. ಫ್ರಂಟು ಬ್ರೇಕು ಸೂಪರಾಗಿದೆ, ಹಂಗೆ ಪಟ್ ಅಂತ ನಿಂತ್ಕೊಂಡ್ಬಿಡುತ್ತೆ. ಸ್ವಲ್ಪ ಡಿಸ್ಅಡ್ವಾಂಟೇಜ್ ಏನಂದರೆ ಕೈ ಸ್ವಲ್ಪ ಇಲ್ಲಿ ತಿರುಗಿಸ್ಬೇಕಾದ್ರೆ ಇಲ್ಲಿ ಟಚ್ ಆಗುತ್ತೆ. ಸೊ ಅದನ್ನು ಇಲ್ಲಿ ಕಟ್ಟಿಂಗ್ ಮಾಡಿದ್ರೆ ಆಗ್ಬೋದು. ಸೊ ನೆಕ್ಸ್ಟ್ ಬರೋ ಅಪ್ಡೇಟ್ಗೆ ಅವ್ರು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಪವರು ಪ್ರೈಸ್ ಪಾಯಿಂಟ್ಗೆ ತುಂಬಾ ಚೆನ್ನಾಗಿದೆ, not bad. So ಯಾರಾದರೂ ಜಿ ಟಿ ತೊಗೋಬೇಕು ಅಂತಿರೋರು ಇನ್ನೂ ಒಂದು ಲಕ್ಷ ಹಾಕ್ಬಿಟ್ಟು ಈ ಗಾಡಿನ ತೊಗೋಬೋದು ಆರಾಮಾಗೆ. The owner first G T ಟ್ರಯಂಪ್ನ compare ಮಾಡಿ ನೋಡಿದಾಗ ಈ ಗಾಡಿ ತೊಗೊಂಡಿದ್ದಂತೆ. ಇನ್ನು ಡೀಟೇಲ್ಡು ಮತ್ತು ಓನರ್ಶಿಪ್ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗಿದೆ ಅಂತ ಅವರು ಇವಾಗ ಓನರೇ ಹೇಳ್ತಾರೆ. ಸೊ ಓನರ್ದು ಇನ್ಸ್ಟಾ I D ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಬೋದು. ಸೊ ಇದರಲ್ಲೇ ಕ್ವಿಕ್ ಶಿಫ್ಟರ್ ಆಪ್ಷನ್ ಬರುತ್ತೆ. ಸೊ ಕ್ವಿಕ್ ಶಿಫ್ಟರ್ ಆಪ್ಷನ್ ಬಂದರೆ ಇಲ್ಲಿ ಸ್ವಲ್ಪ ಅದು ಅಪ್ ಶಿಫ್ಟ್ ಡೌನ್ ಶಿಫ್ಟ್ ಸ್ವಲ್ಪ ಚೇಂಜ್ ಆಗ್ಬೋದು, ಅದು ಬಿಟ್ಟರೆ ಏನೂ ಚೇಂಜ್ ಇಲ್ಲ. ಸೊ ಇದು ಪರವಾಗಿಲ್ಲ. ಸೊ ಅವ್ರ ಗರ್ಲ್ ಫ್ರೆಂಡ್ಸ್ ಎಲ್ಲ ಕುತ್ಕೊತಾರೆ ಅಂದರೆ ಆರಾಮಾಗಿ ಕುತ್ಕೊಬೋದು ಅದರಲ್ಲಿ. ಹಿಂದೆಗಡೆ ಟೈರ್ ಸೆಕ್ಷನ್ಸ್ ಎಲ್ಲ ನೋಡಿದ್ರೆ one fifty by one fifty by sixty ಇದೆ. ಮುಂದೆಗಡೆನೂ ಒನ್ ಟೆನ್, ಮುಂದೆಗಡೆ ಒನ್ ಟೆನ್ ಬೈ ಸೆವೆಂಟಿ ಇದೆ. So one ten by seventy, one fifty by sixty. So it's promising bike, ತುಂಬ ಪ್ರಾಮಿಸಿಂಗ್ ಇದೆ ಪ್ರಾಮಿಸಿಂಗ್ ಆಗಿದೆ. ಆರಾಮಾಗೆ ಲಾಂಗ್ ತೊಗೊಂಡೋಗ್ಬೋದು. ಸ್ವಲ್ಪ ರಿಸ್ಟ್ ಪೇನ್ ಬರ್ಬೋದು ಸ್ಟಾರ್ಟಿಂಗಲ್ಲಿ, ಸೊ ಅದು ಕಾಮನ್ನು. ಸೊ ಬೈಕ್ ಇಷ್ಟಪಡೋರಿಗೆಲ್ಲ ಅದೆಲ್ಲ ಒಂದು ಪ್ರಾಬ್ಲಮ್ ಆಗೋಲ್ಲ. ಸೊ ಚೆನ್ನಾಗಿದೆ. ಏರ್ ವೆಂಟ್ಸ್ ಕೊಟ್ಟಿದ್ದಾರೆ ಮುಂದೆಗಡೆ, ನೀವು ಚೆಕ್ ಮಾಡ್ತಿದ್ರೆ. ಸೊ ಅಪ್ರಿಲಿಯಾ ಅಂತ ಲೋಗಿಂಗ್ ಲೋಗೋ ಬರುತ್ತೆ ಇಲ್ಲಿ. ಸೊ ಇಲ್ಲಿ ಏರ್ ವೆಂಟ್ಸ್ ಇದೆ, ಇಲ್ಲಿ ಸ್ಪೇಸ್ ಇದೆ. ಸೊ ಇಲ್ಲಿಂದ ಹೋಗುತ್ತೆ. ಸೊ ನೆಕ್ಸ್ಟ್ ಇವಾಗ ಓನರ್ಶಿಪ್ ರಿವ್ಯೂ ಬರುತ್ತೆ. ಸೊ ಓನರು ಗಾಡಿ ತೊಗೊಳಕ್ಕೆ ಮುಂಚೆ ಏನೇಗಿತ್ತು ಏನು ಅಂತೆಲ್ಲ ಕ್ಲೀನಾಗಿ ಡೀಟೇಲಾಗಿ ಹೇಳ್ತಾರೆ. ಸೊ ಅಲ್ಲಿ ಕೊಡ್ತೀನಿ ಅಂತ ಹೇಳ್ತಾ signing off, thank you.
So ಈ ಗಾಡಿ ಬಗ್ಗೆ ನನ್ನ ಓನರ್ ಪಾಯಿಂಟ್ ಆಫ್ ವ್ಯೂಲಿ ಹೇಳಬೇಕು ಅಂದರೆ, ನನ್ನ ನಾನು ಈ ಗಾಡಿ ಹೆಂಗೆ ತೊಗೊಂಡೆ, ಏನು ಕತೆ ಅಂತ. ಫಸ್ಟು ನನ್ನ ಪ್ಲ್ಯಾನ್ ಇದ್ದಿದ್ದು ಲಾಸ್ಟ್ ಇಯರು ಒಂದು ಸ್ಪೀಡ್ ಫೋರ್ ಹಂಡ್ರೆಡ್ ಬುಕ್ ಮಾಡಿದ್ದೆ.